ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ದಾಖಲೆಯ ಗೆಲುವನ್ನು ಪಡೆಯೋದ್ರ ಮೂಲಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಇದೀಗ ತನ್ನ ಆಡಳಿತವನ್ನು ನಡೆಸ್ತಿರ್ತಕ್ಕಂಥ ಕಾಂಗ್ರೆಸ್ಗೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಿಂದ ಇಪ್ಪತ್ತು ಕಾಂಗ್ರೆಸ್ ಸಂಸದರನ್ನು ಆಯ್ಕೆ ಮಾಡಿ ಕಳಿಸಲೇಬೇಕೆಂಬ ಗುರಿಯನ್ನು ಹೊಂದಿರತಕ್ಕಂಥ ಕರ್ನಾಟಕದ ಕಾಂಗ್ರೆಸ್ಗೆ ಇದೀಗ ತನ್ನ ಒಂದು ಸಮೀಕ್ಷಾ ತಂಡ ನೀಡಿರ್ತಕ್ಕಂಥ ಒಂದು ವರದಿ ದೊಡ್ಡ ತಲೆನೋವಾಗಿ ಪರಿಣಮಿಸಿ ದೊಡ್ಡ ಒಂದು ಆತಂಕವನ್ನು ತಂದಿದೆ ಅಂತಲೇ ಹೇಳ್ಬೋದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದ ಕಾಂಗ್ರೆಸ್ ನೂರ ಮೂವತ್ತೈದಕ್ಕೂ ಹೆಚ್ಚು ಭರ್ಜರಿ ಗೆಲುವನ್ನು ಪಡೆಯೋದಕ್ಕೆ ರಾಜ್ಯದ ಅಲ್ಪಸಂಖ್ಯಾತ ಮತಗಳು ಸಾರಾಸಗಟವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಂಥದ್ದೇ ಪ್ರಮುಖ ಕಾರಣ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ರಾಜ್ಯದ ಶೇಕಡ ಎಂಬತ್ತೈದಕ್ಕೂ ಹೆಚ್ಚು ಮುಸ್ಲಿಮರು ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸೋದ್ರ ಮೂಲಕ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ದಾಖಲೆಯ ಗೆಲುವನ್ನು ಪಡೆದುಕೊಂಡಿತ್ತು. ಆದರೆ ಈ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಅಲ್ಪಸಂಖ್ಯಾತರ ಮತಗಳು ಮತ್ತು ಕಾಂಗ್ರೆಸ್ ಕಡೆಗೆ ವಾಲ್ತವ, ತಮ್ಮ ಬೆಂಬಲವನ್ನು ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿಯೂ ಕೂಡ ಮುಂದುವರಿಸ್ತಾರ ಅಂತಕ್ಕಂಥ ಪ್ರಶ್ನೆಗೆ ಇದೀಗ ಕಾಂಗ್ರೆಸ್ನ ಆಂತರಿಕ ಸರ್ವೆ ತಂಡ ನಡೆಸಿರ್ತಕ್ಕಂಥ, ಕಾಂಗ್ರೆಸ್ನ ಚಾಣಕ್ಯ ನೇತೃತ್ವದ ತಂಡ ನಡೆಸಿರ್ತಕ್ಕಂಥ ಒಂದು ಸಮೀಕ್ಷೆ ಇದೀಗ ಕಾಂಗ್ರೆಸ್ಗೆ ದೊಡ್ಡ ಆಘಾತವೊಂದನ್ನು ನೀಡಿದೆ. ಮುಂಬರಲಿರುವ ಲೋಕಸಭಾ ಚುನಾವಣೆಗೆ ರಾಮ ಮಂದಿರದಂತಹ ಭಾವನಾತ್ಮಕ ವಿಷಯವನ್ನು ತನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡು ಚುನಾವಣೆಯನ್ನು ಎದುರಿಸೋಕ್ಕೆ ಸಿದ್ಧವಾಗಿರ್ತಕ್ಕಂಥ ಬಿ ಜೆ ಪಿಯ ವಿರುದ್ಧವಾಗಿ ಒಂದು ಮತಗಳ ಕ್ರೋಢೀಕರಣವನ್ನು ಯಾವ ರೀತಿ ಮಾಡಿಕೊಳ್ಬೇಕು ಅಂತಕ್ಕಂಥ ಚಿಂತೆಯಲ್ಲಿ ಬಿದ್ದಿರ್ತಕ್ಕಂಥ ಕಾಂಗ್ರೆಸ್ಗೆ ಇದೀಗ ತನ್ನ ಪಕ್ಷದ ಚಾಣಕ್ಯ ಅನಿಸಿಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ನೇತೃತ್ವದ ತಂಡ ನೀಡಿರ್ತಕ್ಕಂಥ ಸರ್ವೆ ದೊಡ್ಡದೊಂದು ಆಘಾತವನ್ನು ತಂದಿದೆ ಅಂತಲೇ ಹೇಳ್ಬೋದು. ಬಿ ಜೆ ಪಿಯ ಭಾವನಾತ್ಮಕ ರಾಮಮಂದಿರದ ಅಸ್ತ್ರದ ಒಂದು ಪರಿಣಾಮವಾಗಿ ತನ್ನ ವೋಟ್ ಬ್ಯಾಂಕನ್ನು ಕಳೆದುಕೊಳ್ಳತಕ್ಕಂಥ ಭೀತಿಯಲ್ಲಿರುವ ರಾಜ್ಯದ ಕಾಂಗ್ರೆಸ್ಗೆ ಇದೀಗ ಟೆನ್ಷನ್ ಮೇಲೆ ಟೆನ್ಷನ್ ಉಂಟಾಗ್ತಾ ಇದೆ ಅಂತಲೇ ಹೇಳ್ಬೋದು. ಈ ಮುಂಬರಲಿರುವ ಚುನಾವಣೆಯ ಸಮಯದಲ್ಲಿ ರಾಜ್ಯದ ಜನರ ನಾಡಿಮಿಡಿತವನ್ನು ಅರಿದು ಅರಿಯೋಕ್ಕೋಸ್ಕರ, ಅದೇ ರೀತಿ ರಾಜ್ಯದಲ್ಲಿ ಪ್ರಸಕ್ತ ಬೆಳವಣಿಗೆಗಳ ಕುರಿತು ರಾಜ್ಯದ ಜನರ ಭಾವನೆ ಹೇಗಿದೆ ಅನ್ನೋದನ್ನು ಅರಿಯೋಕ್ಕೆ ಇದೀಗ ರಾಜ್ಯದ ಕಾಂಗ್ರೆಸ್ ತಂಡ ತನ್ನ ಒಂದು ರಾಜಕೀಯ ಚಾಣಕ್ಯ ಎಂದೇ ಪ್ರಖ್ಯಾತಿಯಾಗಿರ್ತಕ್ಕಂಥ ಕಾಂಗ್ರೆಸ್ನ ರಾಜಕೀಯ ಸಲಹೆಗಾರರು ಆಗಿರುವ sunilkunigolu ಅವರ ನೇತೃತ್ವದಲ್ಲಿ ಒಂದು ಸಮೀಕ್ಷೆಯನ್ನು ನಡೆಸೋದಕ್ಕೆ ಆದೇಶ ಮಾಡಿತ್ತು. ಇದೀಗ sunilkunigolu ಅವರ ತಂಡ ಇಡೀ ರಾಜ್ಯಾದ್ಯಂತ ಅನೇಕ ಜಾತಿವಾರು, ಪ್ರದೇಶವಾರು ಸಮೀಕ್ಷೆಯನ್ನು ಮಾಡೋದ್ರ ಮೂಲಕ ರಾಜ್ಯದ ಕಾಂಗ್ರೆಸ್ ನಾಯಕರ ಕೈಗೆ ತನ್ನ ಒಂದು ವರದಿಯನ್ನು ಕೊಟ್ಟಿದೆ. ಈ sunilkunigolu ತಂಡ ಕೊಟ್ಟಿರ್ತಕ್ಕಂಥ ವರದಿಯಿಂದ ಇದೀಗ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಅತ್ಯಂತ ಆತಂಕ ಎದುರಾಗಿದೆ ಅಂತಲೇ ಹೇಳ್ಬೋದು. ಬನ್ನಿ ಸ್ನೇಹಿತರೆ, sunilkunigolu ಅವರ ತಂಡ ಕೊಟ್ಟಿರ್ತಕ್ಕಂಥ ವರದಿ ಏನು, ಇದರಿಂದ ಕಾಂಗ್ರೆಸ್ಗೆ ನಿಜವಾಗ್ಲೂ ಆಘಾತ ಉಂಟಾಗಿದೆಯಾ? ಆದರೆ ಆಘಾತ ಆಗಿದ್ದರೆ ಯಾವ ಕಾರಣಕ್ಕೆ ಒಂದು ಆಘಾತ ಆಗಿದೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನಾನು ಕೊಡೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರಾಜ್ಯದ ಕಾಂಗ್ರೆಸ್ ಪಕ್ಷ ಅತ್ಯಂತ ದೊಡ್ಡ ಗೆಲುವನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಡೆಯೋದಕ್ಕೆ ತನ್ನ ತಂತ್ರಗಾರಿಕೆಯ ಮೂಲಕ ದೊಡ್ಡ ಒಂದು ಶಕ್ತಿಯನ್ನು ಕಾಂಗ್ರೆಸ್ ಪಕ್ಷಕ್ಕೆ ತುಂಬಿದ್ದಂಥವರು sunilkunigolu ಅಂದರೆ ತಪ್ಪಾಗೋದಿಲ್ಲ. ಇಂಥ sunilkunigolu ಅವರ ನೇತೃತ್ವದಲ್ಲಿ ರಾಜ್ಯದ ಕಾಂಗ್ರೆಸ್ ಪಕ್ಷ ಒಂದು ಸರ್ವೆಯನ್ನು ನಡೆಸೋದಕ್ಕೆ ಏನು ಆದೇಶವನ್ನು ಮಾಡಿತ್ತು, ಆ ಸರ್ವೆಯ ರಿಪೋರ್ಟನ್ನು ಇದೀಗ sunilkunigolu ಅವರು ಕೊಡೋದ್ರ ಮೂಲಕ ರಾಜ್ಯದ ಕಾಂಗ್ರೆಸ್ ಏನು ಬರುವ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಅಂತಕ್ಕಂಥ ಒಂದು ಗುರಿಯನ್ನು ಹಾಕ್ಕೊಂಡಿತ್ತು. ಆ ಗುರಿಯ ತಲುಪೋದಕ್ಕೆ ಇದೀಗ sunilkunigolu ಅವರು ಕೊಟ್ಟಿರ್ತಕ್ಕಂಥ ವರದಿಯಿಂದ ದೊಡ್ಡ ಶಾಕ್ ಒಂದು ಉಂಟಾಗಿದೆ ಸ್ನೇಹಿತರೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತೈದು ಸ್ಥಾನಗಳನ್ನು ಗಳಿಸೋದಕ್ಕೆ ರಾಜ್ಯದ ಅಲ್ಪಸಂಖ್ಯಾತರ ಮತಗಳು ಕಾಂಗ್ರೆಸ್ಗೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಂದಿದ್ದೇ ದೊಡ್ಡ ಕಾರಣ ಅಂತಕ್ಕಂಥದ್ದು ಈಗಾಗಲೇ ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಈ ಒಂದು ಅಂಶವನ್ನೇ ಆಧಾರವಾಗಿಟ್ಟುಕೊಂಡಿದ್ದಂತಹ ಕಾಂಗ್ರೆಸ್ನ ಅಲ್ಪಸಂಖ್ಯಾತ ನಾಯಕರು ಮುಂಬರುವ ಲೋಕಸಭಾ ಚುನಾವಣೆಗೆ ಅಲ್ಪಸಂಖ್ಯಾತರಿಗೆ ಮೂರು ಲೋಕಸಭಾ ಕ್ಷೇತ್ರಗಳ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು ಕೂಡ ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಇಂಥ ಮೂರು ಕ್ಷೇತ್ರಗಳಿಗೆ ಬೇಡಿಕೆ ಇಟ್ಟಿದ್ದಂತಹ ಅಲ್ಪಸಂಖ್ಯಾತ ನಾಯಕರಿಗೆ ಇದೀಗ sunilkunigolu ಅವರು ಕೊಟ್ಟಿರ್ತಕ್ಕಂಥ ವರದಿಯಿಂದ ದೊಡ್ಡ ಶಾಕ್ ಉಂಟಾಗಿದೆ ಸ್ನೇಹಿತರೆ. ತನ್ನ ಎಲೆಕ್ಷನ್ ರಿಪೋರ್ಟನ್ನು A I C C ಹಾಗೂ ಕೆ ಪಿ ಸಿ ಸಿಯ ಪ್ರಮುಖರಿಗೆ ತಲುಪಿಸಿರ್ತಕ್ಕಂಥ sunilkunigolu ತಂಡ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ muslim ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ, ಯಾವುದಾದರೂ ಒಂದು ಪ್ರಬಲ ವರ್ಗದ ಅಭ್ಯರ್ಥಿಗೆ ಟಿಕೆಟನ್ನು ಕೊಟ್ಟರೆ ಆ ಎರಡೂ ವರ್ಗಗಳ ಮತಗಳು ಸೇರಿ ಹೆಚ್ಚಿನ ಸ್ಥಾನವನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ. muslim ಅಭ್ಯರ್ಥಿಗಳಿಗೆ ಟಿಕೆಟನ್ನು ಕೊಟ್ಟಿದ್ದೇ ಆದರೆ ಆ ಅಭ್ಯರ್ಥಿಗಳಿಗೆ ರಾಜ್ಯದಲ್ಲಿ ಗೆಲ್ತಕ್ಕಂಥ ಒಂದು ಶಕ್ತಿ ಇಲ್ಲ ಅಂತಕ್ಕಂಥ ವರದಿಯನ್ನು ಇದೀಗ ರಾಜ್ಯದ kpcc ನಾಯಕರಿಗೆ ಈ ತಂಡ ಕೊಟ್ಟಿದೆ. ಅದೇ ರೀತಿ ರಾಜ್ಯದ ಕಾಂಗ್ರೆಸ್ಗೆ ಕೆಲವೊಂದಿಷ್ಟು ಸಲಹೆಯನ್ನು ಕೊಟ್ಟಿರ್ತಕ್ಕಂಥ ಈ ತಂಡ ಈ ಬಾರಿಯ ಟಿಕೆಟ್ ಹಂಚಿಕೆಯಲ್ಲಿ ಅತ್ಯಂತ ಎಚ್ಚರಿಕೆಯ ಹೆಜ್ಜೆಯನ್ನು ಕಾಂಗ್ರೆಸ್ ಇಡಬೇಕು ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ನೀಡಿದೆ. ಅದೇ ರೀತಿ ಅಲ್ಪಸಂಖ್ಯಾತ ಅಭ್ಯರ್ಥಿಗಳಿಗೆ ಟಿಕೆಟನ್ನು ಕೊಡೋದು ಬೇಡ, ಆದರೆ ಅವರನ್ನು ಕಡೆಗಣಿಸೋದು ಬೇಡ, ಅವರಿಗೆ ನ್ಯಾಯವನ್ನು ಒದಗಿಸ ಹೊಸ ಒದಗಿಸೋಕ್ಕೋಸ್ಕರವಾಗಿ ಅವರನ್ನು ವಿಧಾನ ಪರಿಷತ್ ಅಥವಾ ರಾಜ್ಯಸಭೆಗೆ ಆಯ್ಕೆ ಮಾಡಬೇಕು ಅನ್ನೋ ಒಂದು ಸಲಹೆಯನ್ನು ಕೂಡ ಈ sunilkunigolu ನೇತೃತ್ವದ ತಂಡ ರಾಜ್ಯದ ಕಾಂಗ್ರೆಸ್ಗೆ ನೀಡಿದೆ ಅನ್ನೋವಂಥ ವರದಿ ನಮಗೀಗ ತಲುಪಿದೆ ಸ್ನೇಹಿತರೆ. ಈ sunilkunigolu ಅವರ ಕೊಟ್ಟಿರ್ತಕ್ಕಂಥ ವರದಿಯಿಂದ muslim ಅಭ್ಯರ್ಥಿಗಳ ಒಂದು ಚುನಾವಣಾ ಸ್ಪರ್ಧೆಯ ಆಸೆಗೆ ತಣ್ಣೀರು ಎರಚಿದಂತಾಗಿದೆ. ಈ ಒಂದು ಕಾರಣದಿಂದಾಗ ಇದೀಗ ರಾಜ್ಯ ಕಾಂಗ್ರೆಸ್ಗೆ ಈ ಒಂದು ವರದಿ ಬಿಸಿ ತುಪ್ಪವಾಗಿ ಪರಿಣ ಪರಿಣಮಿಸಿದೆ ಅಂತಲೇ ಹೇಳ್ಬೋದು. muslim ಅಭ್ಯರ್ಥಿಗಳಿಗೆ ಟಿಕೆಟನ್ನು ಕೊಡಲಿಲ್ಲದ್ರೆ ಒಂಥರ ಸಮಸ್ಯೆ ರಾಜ್ಯದ ಕಾಂಗ್ರೆಸ್ಗೆ ಎದುರಾದರೆ, ಈ ವರದಿಯ ಪ್ರಕಾರ muslim ಅಭ್ಯರ್ಥಿಗಳಿಗೆ ಟಿಕೆಟನ್ನು ಕೊಟ್ಟರೆ ಅವರು ಗೆಲ್ತಕ್ಕಂಥ ಸಾಮರ್ಥ್ಯ ಇಲ್ಲ ಅನ್ನೋ ಒಂದು ಸ್ಪಷ್ಟ ವರದಿಯನ್ನು ಈ ಸಂಸ್ಥೆ ನೀಡಿರೋದ್ರಿಂದ ರಾಜ್ಯದ ಕಾಂಗ್ರೆಸ್ ಯಾವ ರೀತಿಯ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ದೊಡ್ಡ ಗೊಂದಲದಲ್ಲಿ ಬಿದ್ದಂತೆ ಕಂಡು ಬರ್ತಾ ಇದೆ. sunilkunigolu ಅವರ ಈ ವರದಿಯನ್ನು ರಾಜ್ಯದ ಅಲ್ಪಸಂಖ್ಯಾತ ಸಮುದಾಯಗಳ ಕಾಂಗ್ರೆಸ್ ನಾಯಕರು ಸಾರಾಸಗಟವಾಗಿ ತಿರಾಕರಿಸ ನಿರಾಕರಿಸೋದ್ರ ಮೂಲಕ ನಮಗೆ ಈ ಬಾರಿಯ ಚುನಾವಣೆಯಲ್ಲಿ ಮೂರು ಅಭ್ಯರ್ಥಿಗಳಿಗೆ ಅವಕಾಶವನ್ನು ಮಾಡಿಕೊಡಲೇಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು A I C C ಹಾಗೂ ರಾಜ್ಯದ kpcc ಯ ಮುಂದೆ ಇಟ್ಟಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳಿಂದ ದೊಡ್ಡ ಶಾಕ್ಗೆ ಒಳಗಾಗಿರ್ತಕ್ಕಂಥ ರಾಜ್ಯದ ಹಾಗೂ ರಾಷ್ಟ್ರದ ಕಾಂಗ್ರೆಸ್ ಪಕ್ಷ ಯಾವ ರೀತಿಯ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ? ಅಲ್ಪಸಂಖ್ಯಾತರಿಗೆ ಈ ಬಾರಿ ಕರ್ನಾಟಕ ರಾಜ್ಯದಿಂದ ಅವರ ಬೇಡಿಕೆಯಂತೆ ಮೂರು ಸ್ಥಾನಗಳನ್ನು ಕೊಡುತ್ತಾ ಅಥವಾ ಅಲ್ಪಸಂಖ್ಯಾತರನ್ನು ಈ ಬಾರಿ ಚುನಾವಣೆ ಕಣದಿಂದ ನಿರಾಕರಿಸಿದರೆ ಆ ಒಂದು ಪರಿಣಾಮ ಕಾಂಗ್ರೆಸ್ ಪಕ್ಷದ ಮೇಲೆ ಯಾವ ರೀತಿ ಬೀಳುತ್ತೆ? ಇದರಿಂದ ಕಾಂಗ್ರೆಸ್ಗೆ ಹೆಚ್ಚು ಸ್ಥಾನ ಗೆಲ್ಲೋ ಆಸೆಯನ್ನು ಏನು ಇಟ್ಕೊಂಡಿದೆ ಆ ಕನಸು ಕನಸಾಗಿ ಉಳಿಯುತ್ತಾ? ಇದನ್ನೆಲ್ಲ ಕಾದು ನೋಡೋಣ ಸ್ನೇಹಿತರೆ. sunilkunigolu ಅವರ ವರದಿಯಿಂದ ಇದೀಗ ರಾಜ್ಯದ ಕಾಂಗ್ರೆಸ್ ನಾಯಕರು ಆತಂಕಗೊಂಡಿರೋದಂತೂ ಸತ್ಯ. ಮುಂದಿನ ದಿನಗಳಲ್ಲಿ ಈ ಒಂದು ವರದಿಯನ್ನು ಅಧ್ಯಯನ ಮಾಡಿದಂಥ ಕಾಂಗ್ರೆಸ್ ನಾಯಕರು ಯಾವ ರೀತಿಯ ಒಂದು ಕ್ರಮವನ್ನು ತೆಗೆದುಕೊಳ್ತಾರೆ, ಅಲ್ಪಸಂಖ್ಯಾತರ ಒಂದು ಕೆಂಗಣ್ಣಿಗೆ ರಾಜ್ಯ ಕಾಂಗ್ರೆಸ್ ಏನಾದರೂ ಗುರಿಯಾಗುತ್ತಾ ಅಥವಾ ಕ ಅಲ್ಪಸಂಖ್ಯಾತರಿಗೆ ಎರಡು ಮೂರು ಲೋಕಸಭಾ ಸ್ಥಾನಗಳನ್ನು ಕೊಡೋದ್ರ ಮೂಲಕ ಮತ್ತೊಮ್ಮೆ ಅಲ್ಪಸಂಖ್ಯಾತರ ಓಟುಗಳನ್ನು ಸಾರಸಗಟ್ಟವಾಗಿ ಕಾಂಗ್ರೆಸ್ ಪಕ್ಷ ಪಡೆಯುತ್ತಾ? ಇದೆಲ್ಲ ಬೆಳವಣಿಗೆಯನ್ನು ಕಾದು ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತು ನನ್ನ ವಿಡಿಯೋ ವಿಡಿಯೋ ಧನ್ಯವಾದಗಳು, ಶುಭ ದಿನ.